ಅಣ್ಣಿಗೇರಿ ತಾಲೂಕಿನ ತುಪ್ಪದ ಕುರಹಟ್ಟಿ ಗ್ರಾಮದಲ್ಲಿ ತೆರೆದ ಬಾವಿಗಳಿದ್ದು ಅಪಾಯಕ್ಕೆ ಆಹ್ವಾನ ನೀಡುತ್ತಿವೆ. ತೆರೆದ ಬಾವಿಗಳಿಗೆ ಗೋಡೆಗಳೂ ಇಲ್ಲ. ಕಬ್ಬಿಣದ ಜಾಲರಿ ಹಾಕಿಸಬೇಕಿದ್ದು, ಇಲ್ಲದಿದ್ದರೆ ಅನಾಹುತಗಳು ನಿಶ್ಚಿತವಾಗಿದೆ. ತೆರೆದ ಬಾವಿಗೆ ಮಕ್ಕಳು ಮತ್ತು ಮೂಕ ಪ್ರಾಣಿಗಳು ಬೀಳುತ್ತಿರುವ ಪ್ರಕರಣಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚುತ್ತಿದ್ರೂ ಕೂಡ ಸ್ಥಳೀಯ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಮಾತ್ರ ಇನ್ನೂ ಎಚ್ಚೆತ್ತುಕೊಂಡಿಲ್ಲ. ಮಕ್ಕಳ ಸುರಕ್ಷತೆಗೆ ಆದ್ಯತೆ ನೀಡುವ ಪ್ರವೃತ್ತಿ ಕಂಡು ಬರ್ತಿಲ್ಲ. ತೆರೆದ ಬಾವಿಯನ್ನ ಗೋಡೆಗಳಿಂದ ಅಥವಾ ಇತರೆ ಮುನ್ನೆಚ್ಚರಿಕೆ ಕ್ರಮವನ್ನ ವಹಿಸುತ್ತಿಲ್ಲ. ಸುಮಾರು ವರ್ಷಗಳ ಇತಿಹಾಸವಿರುವಂತಹ ಬಾವಿಗಳು ಗ್ರಾಮದಲ್ಲಿ ಇರುತ್ತವೆ. ಆದರೆ ಬಾವಿಯನ್ನ ಸ್ವಚ್ಛಗೊಳಿಸುವಂತಹ ನೆಪದಲ್ಲಿ ಕಲ್ಲಿನ ಗೋಡೆ ಕೆಡವಿ ಪುನಃ ನಿರ್ಮಾಣ ಮಾಡುವಲ್ಲಿ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಎಂದು ರವಿ ಜಟ್ಟೇನವರ್ ಆರೋಪ ಮಾಡಿದ್ದಾರೆ. ಇದರ ಸುತ್ತಲೂ ಮಕ್ಕಳು ಆಟವಾಡಲು ಹೋದ್ರೆ ಅಪಾಯ ಸಂಭವಿಸುವುದಂತೂ ಗ್ಯಾರಂಟಿ. ಆದರೂ ಕೂಡ ಮಕ್ಕಳ ಪಾಲಿಗೆ ಮಾತ್ರ ಅಪಾಯಕಾರಿಯಾಗುವ ಸಾಧ್ಯತೆಗಳಿವೆ. ಬಾವಿಯ ಸುತ್ತಲೂ ತಡೆಗೋಡೆ ನಿರ್ಮಿಸುವ ಕಾರ್ಯ ಶೀಘ್ರವಾಗಿ ಆಗಬೇಕಾಗಿದೆ. ದುರ್ಘಟನೆ ಸಂಭವಿಸಿದ ಬಳಿಕ ಪಶ್ಚಾತ್ತಾಪ ಪಡೋದು ಬೇಡ ಎಂಬಂತ ಅನಿಸಿಕೆಯನ್ನ ಗ್ರಾಮದ ಜನರು ಕೂಡ ವ್ಯಕ್ತಪಡಿಸಿದ್ದಾರೆ.
ಬಿದ್ದಿದ್ದಿರ್ಲಿ ಎಲ್ಲಿ ಬರ್ರಿ, ತಗಡೆ ಬರ್ರಿ, ಬರ್ರಿ ಬರ್ರಿ. ನಡಿ, ಆ ಕಡೆ ನಡ್ರಿ, ಮನೆ ನಡ್ರಿ, ಆ ಕಡೆ ಮನೆ ನಡ್ರಿ, ನಡ್ರಿ, ಮನೆ ನಡ್ರಿ, ನಡ್ರಿ, ಮನೆ ನಡ್ರಿ.